ನೀವು ನೀವು
ಮಂತ್ರಿ ಅವರೇ,
ನೀವು ನೀವು
ಮಂತ್ರಿ ಅವರೇ, ಚನ್ನಬ ಚನ್ನಬಸಪ್ಪ
ಮನೆ ಅಧ್ಯಕ್ಷರೇ, ಇಡೀ ರಾಜ್ಯದೊಳಗೆ ತಾರತಮ್ಯ ಅದ ಇದು.
ಆಯ್ತು
ನಮ್ಮ ನಮ್ಮ ಕ್ಷೇತ್ರಗಳಿಗೆ ಏನೂ ಕೊಡಂಗಿಲ್ರಿ.
ಆಯ್ತರೇ, ಈಗ ಪ್ರಶ್ನೆಗೆ ಅದ, ಈಗ ಪ್ರಶ್ನೆ ಅದ ನಿಮ್ದು ಅಲ್ಲ, ಪ್ರಶ್ನೆ ಅದ.
ಮತ್ತೆ ಇಲಾಖೆ ಇರುವುದೇ ಅದಕ್ರಿ. ನಮ್ಮಲ್ಲಿ ಇರೋ ಅಲ್ರಿ.
ಆಯ್ತು, ಪ್ರಶ್ನೆಗೆಲ್ಲ ಉತ್ತರ ಕೊಡ್ಲಿ.
ಆಪ್ ಆಪ್
ಅವ್ರು ಕೇಳಿದ್ದಾರೆ ಅಥವಾ ಅವ್ರು ಮಾತಾಡ್ತಾರೆ. ಈಗ ಪ್ರಶ್ನೆ ಅವ್ರು ಕೇಳಿ ನಿಮ್ಮದು ಮಾತಾಡ್ಬೇಡಿ. ಚನ್ನಬಸಪ್ಪ ಅವರೇ, ಮತ್ತೆ ಹೋಗಿ ಮಾತಾಡಿ ಇವ್ರೆ, ನೀವು ಹೋಗಿ.
ಕೊಟ್ಟಿದ್ರಿ.
ಆಯ್ತು, ಮಾತಾಡಿ ಈಗ. ಆಯ್ತು, ಅರ್ಧ ಜನ ಅಂದ್ರು ಮೊನ್ನೆ ಮಾತಾಡೋಕೆ ಮಾತಾಡ್ಬೇಕಿತ್ತಲ್ಲ ಹೇಳಿ.
ಮಾನ್ಯ ಅಧ್ಯಕ್ಷರೇ, ಅಲ್ಲ ಸಿದ್ದು ಸೌದಿಯವರೇ, ನಿಮ್ ಸರ್ಕಾರ ಇದ್ದಾಗ ನೀವ್ ಯಾರಿಗೆ ಕೊಟ್ಟಿದ್ರಿ?
ಆಯ್ತು ಆಯ್ತು ಸಿದ್ದು ಸವದಿ ಅವರೇ, ಓಕೆ
ಅಲ್ಲ, ನಿಮ್
ಒಂದು ಪೈಸಾ ಕೂಡ ಕೊಟ್ಟಿಲ್ಲ
ಆಯ್ತು.
ಸರ್ಕಾರ ಇದ್ದಾಗ ಒಂದ್ ರೂಪಾಯಿ ಕೊಡ್ಲಿಲ್ಲ, ಈಗ ಮಾತಾಡ್ತೀರಿ ನೀವು.
ನೀವು, ಒಂದು ರೂಪಾಯಿ ಬರೀ ಹತ್ತು
ನೀವ್ಯಾಕೆ ನಿಮ್ಮ
ಹದಿನೆಂಟು
ಲಕ್ಷ ಕೂಡ
ತುರ್ವ್ಯಾಲ್
ತಿಂಗಳು ಏನ್ ಕೊಟ್ಟಿದ್ರಿ ನೀವು?
ಕೊಟ್ಟಿಲ್ಲ ನೀವು.
ಏ ತೆಗೆದು ನೋಡ್ರಿ ನಿಮ್ದು
ಏ ನಿಮ್ ಸರ್ಕಾರ
ಐದು ಲಕ್ಷ ಹತ್ತು
ರೀ
ಇದ್ದಾಗ ನೀವೇನ್ ಕೊಟ್ಟಿದ್ರಿ?
ಹತ್ತು
ಐದೈದು ನೂರು
ಸಾಹೇಬ್ರ, ತೆಗೆದು ನೋಡ್ರಿ
ಒಂದು
ಕೋಟಿ ಮಾಡ್ಕೊಂಡ್ರಿ.
ನಿಮ್ದು.
ಕೋಟಿ ರೂಪಾಯಿ ಕೂಡ ಕೊಟ್ಟಿಲ್ಲ ನೀವು.
ತುರ್ವ್ಯಾಲ್ ಕೂತ್ಕೊಳ್ಳಿ.
ನಿಮ್ಮಲ್ಲಿ ಏನ್ ಕೊಟ್ರ ನೋಡ್ರಿ ಉಂಟಲ್ಲ.
ಸಿದ್ದು ಸವದಿ ಅವರೇ, ನೀವು ಯಾಕೆಲ್ಲ ಮಾತಾಡ್ತೀರಿ ನೀವೆಲ್ಲ?
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಅವ್ರು ಕೇಳಿದ್ರೆ ನಾನು ಹೇಳ್ತೇನೆ, ಅರವತ್ತೆಂಟು ಮಂದಿ ಸದಸ್ಯರಿಗೆ, ವಿರೋಧ ಪಕ್ಷದ ಸದಸ್ಯರಿಗೆ ನಾನು ಏನು ಕೊಟ್ಟಿದ್ದೆ ಅಂತ ಹೇಳಿ ಲಿಸ್ಟ್ ಕೊಡ್ತೇನೆ ಬೇಕಾ ತಮಗೆ.
ತುರ್ವ್ಯಾಲ್ ಕೂತ್ಕೊಳ್ಳಿ. ಬಸವರಾಜ್ ಆಯ್ತು, ಮುಂದೆ ತಾವು ಹೇಳಿ ತಾವು ಹೇಳಿದ್ದೀರಿ, ಆಯ್ತು.
ಕೊಟ್ಟಿಲ್ಲ ಅಂತ ಪ್ರಶ್ನೆ ಇಲ್ಲ, ಅರವತ್ತೆಂಟು ಸದಸ್ಯರು ಕೊಟ್ಟಿನಿ.
ಅವ್ರಿಗೆ ಯಾಕೆ ನೀವ್ ಯಾಕೆ ಉತ್ತರ ಕೊಡ್ಲಿಕ್ಕೆ ಹೋಗ್ತೀರಿ?
ಅದೇ ನಾನು ಕೇಂದ್ರ ಸರ್ಕಾರಕ್ಕೆ ತಮ್ಮೆಲ್ಲರಿಗೂ ಕೊಡ್ಬೇಕಂದ್ರೆ ಮೂರು ಸಾವಿರ ಕೋಟಿ ಕೊಟ್ಟಿನಿ, ಒಂದು ರೂಪಾಯಿ ಬಂದಿಲ್ಲ.
ಮಂತ್ರಿ ಅವರೇ, ಮಂತ್ರಿ ಅವರೇ, ಮಂತ್ರಿಗಳೇ, ಮಂತ್ರಿ ಅವರೇ, ಮಂತ್ರಿ ಅವರೇ, ಮಂತ್ರಿಗಳೇ, ಮಂತ್ರಿ
ನಿಮ್ಮ ಸಿ ಆರ್ ಪಾಟೀಲ್ಗಳು ಲೆಟರ್ ಬಂದಿದೆ, ಅನುದಾನ ಅವಕಾಶ ಎಲ್ಲ ಕೊಡೋದಿಲ್ಲ.
ಅಲ್ಲ, ನೀವೆಲ್ಲ ಸೀನಿಯರ್ ಆಗಿ ಗೌರವ ಕೊಡೋದ್ ಬಗ್ಗೆ ಮಾತಾಡ್ತೀರಿ.
ಅವ್ರು ಬೋಸರಾಜ್ ಅವರೇ, ಮಂತ್ರಿ
ನೀವು ನೀವು
ಮಂತ್ರಿ ಅವರೇ, ಮಂತ್ ಏ ಸಿದ್ದು ಸವದಿ ಅವರೇ, ಏನ್ ಚರ್ಚೆ ಮಾಡ್ತೀರಿ? ಕೂತ್ಕೊಳ್ಳಿ. ಮಂತ್ರಿ ಅವರೇ, ನಿಮ್ಮ ಹತ್ರ ಪ್ರಶ್ನೆ ಕೇಳಿದ್ದು ಅರ್ಗ ಜಾನೇಂದ್ರ, ನೀವು ಅದಕ್ಕೆ ಉತ್ತರ ಕೊಟ್ಟಿದ್ದೀರಿ, ಅವ್ರು ಕೂಡ್ಕೊಂಡಿದ್ದಾರೆ. ಈ ಒಂದು ಸೆಕೆಂಡ್ ಆಯ್ ಮತ್ತೆ ಈ ಮಧ್ಯದಲ್ಲಿ ಸಿದ್ದು ಸವದಿ ಏನು ಮಾತಂತ ಅವ್ರು ಚರ್ಚೆ, ನೀವ್ಯಾಕೆ ಅವ್ರಿಗೆ ಉತ್ತರ ಕೊಡ್ಲಿಕ್ಕೆ ಹೋಗ್ತೀರಿ? ನೀವು ಉತ್ತರ ಕೊಟ್ಟರೆ ಮತ್ತೆ ಮತ್ತೆ ಕೇಳ್ತಾ ಇರ್ತಾರೆ. ನಿಮ್ಗೆ ಯಾರು ಪ್ರಶ್ನೆ ಅವ್ರಿಗೆ ಉತ್ತರ ಕೊಡಿ, ಬೇಕಾದ್ರೆ ಪರ್ಮಿಷನ್ ಕೊಟ್ಟರೆ ಕೊಡಿ. ನೀವು ಯಾವಾಗ ನೀವೇ ನೀವು ಮಾತಾಡೋದು ಮಾತಾಡ ಮಾಡ್ತೀರಿ, ಟೈಮ್ ಬೇಡವಾ?
ಮಾನ್ಯ ಅಧ್ಯಕ್ಷರೇ, ಕೊನೆಯದಾಗಿ ನನ್ನ ವಿನಂತಿ ಇಷ್ಟನೇ, ಇಷ್ಟು ನನಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಿ, ಇದನ್ನು ಓದಿದ್ರೆ ಭಾಳ ಜನ ಓದಲಿಲ್ಲ ಇನ್ನು ಸದನದ ಸದಸ್ಯರು ಓದಿದ್ರೆ ಭಾಳ ಬೇಸರ ಆಗ್ತದೆ.
ಆ ಕೇಳಿದೆ ನಾಳೆ ಬರ್
ಇರಿಗೇಷನ್ ಪ್ರಾಜೆಕ್ಟ್ ಇರುವ ಏರಿಗೆ ಜಾಸ್ತಿ ದುಡ್ಡು ಕೊಟ್ಟಿದ್ದೀರಿ ನೀವು, ಏನು ಅಲ್ಲದೆ ಇರುವಂಥ ನಮ್ಮ ಮಲೆನಾಡಿನ ಭಾಗಕ್ಕೆ ಅನ್ಯಾಯ ಮಾಡಿದ್ದೀರಿ. ಯಾಕೆ ಇದನ್ನು ಮಾಡ್ತೀರಿ? ನೀವು ಹೇಳಿದ್ರೆ ಹಳೆ ಬಿಲ್ ಇತ್ತು ಅಂತ ಹೇಳ್ತೀರಿ. ಹಳೆ ಬಿಲ್ಲನ್ನು ಹಳೆ ಬಿಲ್ ಕೊಡ್ಲಿಕ್ಕಾಗೆ ನೀವು ಹಣ ಇಟ್ಕೊಂಡು ಕೊಡ್ತಾ ಇದ್ರೆ, ಬೇರೆ ಯಾರಿಗೂ ಕೊಡದೇ ಇದ್ರೆ ನಂದೇನು ತಕರಾರಿಲ್ಲ ಸ್ವಾಮಿ, ಕೊಟ್ಟಿದ್ದೀರಲ್ಲ ಇಲ್ಲಿ ದುಡ್ಡು.
ಆಯ್ತು, ಕಷ್ಟ.
ಹಾಗಾಗಿ ನೀವು ನಮಗೆ ಒಂದೋ ಎರಡೋ ಪ್ರಾಜೆಕ್ಟ್ಗಳು ಮತ್ತು ಚಿಕ್ಕ ಚಿಕ್ಕ ಪ್ರಾಜೆಕ್ಟ್ಗಳು ನಾವು ನೂರಾರು ಕೋಟಿ ಕೇಳೋದಿಲ್ಲ.
ಅಲ್ಲ, ಯಾವ
ಹಾಗಾಗಿ ದಯವಿಟ್ಟು ನಮಗೆ ಇದನ್ನು ಕೊಡಿ, ನಮ್ಗೆ ಅನ್ಯಾಯ ಮಾಡಬೇಡಿ ಅಂತ ಹೇಳಿ ನಾನು ವಿನಂತಿ ಅಷ್ಟೇ.
ಓಕೆ
ಅಧ್ಯಕ್ಷರೇ, ಅವ್ರು ಕೇಳಿರ್ತಕ್ಕಂಥ ತಡೆಗೋಡೆ ಮತ್ತು ಇತರ ಕಾಮಗಾರಿಗಳು ಸಹಿತ ಅವ್ರಿಗೂ ಸಹಿತ ಕೊಟ್ಟಿದ್ದೀನಿ. ಕೊಟ್ಟಿಲ್ಲ ಅಂತೇಳಿ ಅನ್ಯಾಯ ಮಾಡಿದಂದ್ರೆ ಪ್ರಶ್ನೆ ಇಲ್ಲ. ಏನೇನು ನಮ್ಮ ಹತ್ರ ಅನುದಾನ ಇದೆ, ಅನುದಾನದ ಅನುಗುಣವಾಗಿ ನಾವೆಲ್ಲರಿಗೂ ಕೊಡ್ತಾ ಇದ್ವಿ.
ಓಕೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.